ಲೋಕಸಭೆಯಲ್ಲಿ ಜಗತ್ತಿಗೆ ಅತ್ಯಂತ ಶ್ರೇಷ್ಠವಾದಂಥ ಒಂದು ಸಂವಿಧಾನದ ಸಂವಿಧಾನದ ಮೂಲಕ ಪರಿಚಯ ಆದಂಥ, ದೇಶಕ್ಕೆ ಅಂತ ಒಳ್ಳೆಯ ಸಂವಿಧಾನ ಕೊಟ್ಟಂಥ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅತ್ಯಂತ ಅಪಮಾನಕರವಾದಂಥ ಒಂದು ಘಟನೆ ನಡೆದಿದ್ದು ತಮಗೆಲ್ಲ ಗೊತ್ತಿದೆ. ಅಂಬೇಡ್ಕರ್ ಅವರ ಹೆಸರು ಹೇಳೋದು ಕೆಲವೊಬ್ಬರಿಗೆ ವ್ಯಸನವಾಗಿದೆ, ಅಂದ್ರೆ ಕೆಲವೊಬ್ಬರಿಗೆ ಚಟ ಆಗಿದೆ ಅಂತ ಹೇಳಿ ಅತ್ಯಂತ ಹೀನಾಯವಾಗಿ ಈ ದೇಶದ ಗೃಹ ಸಚಿವ ಅಮಿತ್ ಷಾ ಮಾತಾಡಿದ್ದಾರೆ. ಅವರ ಮಾತಿನಿಂದ ಅಂಬೇಡ್ಕರ್ ವಿಚಾರವಾದಿಗಳಿಗೆ, ಅಂಬೇಡ್ಕರ್ ಸಿದ್ಧಾಂತದಲ್ಲಿ ನಡೆಯುತ್ತಿರುವವರಿಗೆ ಅಥವಾ ಸಮಾನತೆಯಲ್ಲಿ ವಿಶ್ವಾಸ ಇರುವಂಥ ನಮಗೆಲ್ಲರಿಗೂ, ದೇಶವಾಸಿಗಳಿಗೆ ಬಹಳಷ್ಟು ಮನಸ್ಸಿಗೆ ನೋವು ಮತ್ತು ಘಾಸಿ ಉಂಟು ಮಾಡಿದೆ.